ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ. ನಮ್ಮ ಅಭ್ಯರ್ಥಿ ನೂರಕ್ಕೆ ನೂರರಷ್ಟು ಗೆದ್ದೇ ಗೆಲ್ತಾರೆ. ಮಂಡ್ಯದಲ್ಲಿ ಮಾಜಿ ಶಾಸಕ ಎಚ್ ಬಿ ರಾಮು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಮಂಡ್ಯ ಕ್ಷೇತ್ರದಲ್ಲಿ ಜನರಿಂದ ತುಂಬಾ ಒಳ್ಳೆಯದಾಗಿರುವಂತಹ ರೆಸ್ಪಾನ್ಸ್ ಸಿಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ಯೋಜನೆಗಳು ಕಟ್ಟ ಕಡೆಯ ಜನರಿಗೂ ಕೂಡ ಅನುಕೂಲವಾಗ್ತಾ ಇದೆ. ನಮ್ಮ ಜಿಲ್ಲೆಯ ಜನರು ಹೊಸ ಮುಖಕ್ಕೆ ಮಣೆ ಹಾಕ್ತಾರೆ. ಅದೇ ರೀತಿಯಾಗಿ ನಮ್ಮ ಅಭ್ಯರ್ಥಿಯನ್ನ ಗೆದ್ದೇ ಗೆಲ್ಲಿಸ್ತಾರೆ ಅಂತ ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರ ಪ್ರಚಾರದ ಹಬ್ಬರ ಮುಂದುವರೆದಿದ್ರೆ ಅದಕ್ಕೆ ಸಾಥ್ ನೀಡ್ತಿರ್ತಕ್ಕಂಥವ್ರು ಇವತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್ ಬಿ ರಾಮು ಅವರು. ಇದೀಗ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರದಲ್ಲಿ ತೊಡಗಿರ್ತಕ್ಕಂಥ ಏನು ಎಚ್ ಬಿ ರಾಮು ಅವರು ನಮ್ಮ ಜೊತೆಲಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಸರ್, ನೀವು ಕೂಡ ಕಳೆದ ಹಲವಾರು ದಿನಗಳಿಂದ ಆ ಸ್ಟಾರ್ ಚಂದ್ರು ಅವರ ಪರವಾಗಿ ಪ್ರಚಾರವನ್ನು ಮಾಡ್ತಾ ಇದ್ದೀರಿ, ಹೇಗಿದೆ ಸರ್ ರೆಸ್ಪಾನ್ಸು, ಏನ್ ಅನ್ಸುತ್ತೆ?
ತುಂಬ ಚೆನ್ನಾಗಿದೆ ಸರ್. ಜೊತೆಗೆ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲುವಿನಲ್ಲಿ ಏನೂ ನಮಗೆ ಅನುಮಾನ ಇಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿ ನೂರಕ್ಕೆ ನೂರು ಗೆಲ್ತಾರೆ
ಸೊ ಯಾತಕ್ಕಾಗಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರಿಗೆ ಮತವನ್ನ ನೀಡಬೇಕು ಅಂತ?
ಸರ್. ಈಗ ನಾವು ಕಳೆದ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಪ್ರಣಾ ಪ್ರಣಾಳಿ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದ್ವು. ಐದು ಗ್ಯಾರಂಟಿಗಳನ್ನು ಕೊಟ್ಟವು. ಐದು ಗ್ಯಾರಂಟಿಗಳು ಅನುಷ್ಠಾನ ಆಗಿದೆ. ಅದರಲ್ಲೂ ಸಮಾಜದಲ್ಲಿ ಕೊನೆಯ ಜನ ಇರ್ತಕ್ಕ ಕಟ್ಟಕಡೆಯ ಜನಕ್ಕೆ, ಅದರಲ್ಲೂ ವಿಶೇಷವಾಗಿ ನನ್ನ ಮಹಿಳಾ ಸಹೋದರಿಯರಿಗೆ ದಿನನಿತ್ಯ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕೂಲಿ ಮಾಡ್ಕೊಂಡು ನಿರ್ವಹಣೆ ಮಾಡಿ ಸಂಸಾರ ನಿರ್ವಹಣೆ ಮಾಡಿದಂಥವ್ರಿಗೆ ಭಾಳ ಅದ್ಭುತವಾದ ಅವಕಾಶ ಆಗಿದೆ. ಅವರು ಪ್ರತಿನಿತ್ಯ ಹಲವಾರು ದೇವಾಲಯಗಳಿಗೆ ಹೋಗ್ಲಿಕ್ಕಿರ್ಬೋದು, ಅವ್ರ ಮಾವನ ಮನೆಗೆ ಹೋಗ್ಲಿಕ್ಕಿರ್ಬೋದು, ಅಥವಾ ಅಪ್ಪನ ಮನೆಗೆ ಹೋಗ್ಲಿಕ್ಕಿರ್ಬೋದು, ಅಥವಾ ಬೆಂಗಳೂರು ಮೈಸೂರು ಯಾರನ್ನ ನಮ್ಮ ಸಂಬಂಧಿಕರ ಮನೆಗೆ ಹೋಗ್ತಿರ್ಬೋದು. ಮತ್ತು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ ಅವರು ಎರಡು ಸಾವಿರ ರೂಪಾಯಿನ ಬದುಕು ಕಟ್ಟಿಕೊಳ್ಳಿಕ್ಕೆ ಒಂದು ಒಳ್ಳೆಯ ಉತ್ತಮವಾದ ಅವಕಾಶ. ಮತ್ತು ವಿದ್ಯುತ್ ಫ್ರೀ ಕೊಟ್ಟಿರುವಂಥದ್ದಿರ್ಬೋದು. ಜೊತೆಗೆ ವಿಶೇಷವಾಗಿ ಸ್ಟಾರ್ ಚಂದ್ರು ಯಾಕೆ ಈ ಸರ್ಕಾರ ಬಂದ ಮೇಲೆ ಬಹುಶಃ ಐವತ್ತು ಕೋಟಿ ರೂಪಾಯಿಗಳನ್ನು ಪುನಶ್ಚೇತನಕ್ಕಾಗಿ ಸಕ್ಕರೆ ಕಂಪನಿಗೆ ಕೊಟ್ಟು ಇವತ್ತು ಎರಡು ಸಾವಿರದ ಐನೂರು ಟನ್ನನ್ನು ನಾವು ಕಳೆದ ಎರಡೂವರೆ ತಿಂಗಳಲ್ಲಿ ಪ್ರಾರಂಭ ಮಾಡಿ ಅದನ್ನು ಅದು ಹರಿಯುವಂಥ ಕೆಲಸ ಆಯಿತು. ತುಂಬ ವರ್ಷ ನಿಂತು ಹೋಗಿತ್ತು. ಜೊತೆಗೆ ಈಗ ನಾವು ಬಡ್ಜೆಟ್ನಲ್ಲಿ ಹೊಸ ಸಕ್ಕರೆ ಕಾರ್ಖಾನೆ, ಅದು ಸರ್ಕಾರಿ ಕಾರ್ಖಾನೆ ನಮ್ಮ ಮಂಡ್ಯ ಜಿಲ್ಲೆಗೆ, ಮಂಡ್ಯದ ಅಕ್ಕಪಕ್ಕ ಎಲ್ಲ ರೈತಾಪಿ ಜನಾಂಗಕ್ಕೆ ಅದೊಂದು ಜೀವನಾಡಿ, ಅದನ್ನು ಪುನಶ್ಚೇತನ ಮಾಡ್ತಾ ಇರುವಂಥದ್ದು. ವಿ ಸಿ ಫಾರಂ ಗತಕಾಲದ ಇತಿಹಾಸವನ್ನು ಪುನರ್ ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯ ತೆರೀತಾ ಇರುವಂಥದ್ದು. ಇವತ್ತು ಏನು ಅದ್ಭುತವಾದ ಕೆಲಸ ಕಾರ್ಯಗಳನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಲ್ಲಿ ಅವರನ್ನು ಬೆನ್ತಟ್ಟಿ ಅವರನ್ನು ಸಭಾಸ್ಗಿರಿ ಹೇಳುವಂಥ ಸನ್ನಿವೇಶ, ಸರ್ಕಾರ ನಡೆಸ್ತಾ ಇರುವಂಥವ್ರಿಗೆ ಸಭಾಸ್ಗಿರಿ ಹೇಳುವಂಥ ಸನ್ನಿವೇಶ ಇವತ್ತು ಏನು ಫಲಾನುಭವಿಗಳಿಗೆ ಅವಕಾಶ ಬಂದಿದೆ, ಅದನ್ನು ಮಾಡೇ ತೀರ್ತಾರೆ.
ಸರ್, ಈಗ ಅವರ ಎದುರಾಳಿಯಾಗಿರ್ತಕ್ಕಂಥದ್ದು ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿದ್ದಾರೆ. ಇನ್ನು ಅವರ ಎದುರಾಳಿ ಈಗ ನಿಮ್ಮ ಪಕ್ಷದ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಹೊಸ ಮುಖಕ್ಕೆ ಮಣೆ ಹಾಕಿದ್ದಾರೆ, ಅವ್ರ ವಿರುದ್ಧ ಗೆಲ್ಲಕ್ಕೆ ಸಾಧ್ಯ ಆಗತ್ತಾ?
ಇತಿಹಾಸಗಳಿವೆ ಸರ್.
ಹೆಚ್ಚಿಗೆ ಸಾಹುಕಾರ ಚೆನ್ನೈನವರು ಎ I C C ಮುಂದೆ ಮುಂದೆ ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ತು. ನಮ್ಮ ಬೊಮ್ಮೇಗೌಡರನ್ನ ಚುನಾವ ಚುನಾವಣೆ ಜನ ಗೆಲ್ಲಿಸಿದ್ರು. ಅದೇ ಅರವತ್ತೆರಡರಲ್ಲಿ ಎಚ್ ಕೆ ವೀರಣ್ಣಗೌಡರು K P C K P C ಅಧ್ಯಕ್ಷರಾಗಿ ಅವ್ರು ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ತು. ಅವತ್ತು ಎಚ್ ಕೆ ವೀರಣ್ಣಗೌಡರನ್ನ ಎಸ್ ಎಂ ಕೃಷ್ಣ ಅವರು ಟೆಕ್ಸಾಸ್ ಓದ್ಕೊಂಡು ಆಗ್ತಾನೆ ಬಂದಿದ್ರು. ಆವಾಗ ತಾನೇ ಅವರು ಅಮೇರಿಕಾದಿಂದ ಓದ್ ಮುಗಿಸಿ ಬಂದು ಓದ್ ಮುಗಿಸಿ ಬಂದು ಆವಾಗ ತಾನೇ ಬಂದಿದ್ರು. ಚುನಾವಣೆ ಏನಾಯಿತು? ವೀರಣ್ಣಗೌಡರು ಸೋಲಿಲ್ವೇ? ಈಗ ನಾನು ಹೊಸಬ, ನಮ್ಮ ಚೌಡೇಂದ್ರ ಅಷ್ಟು ದಿಗ್ಗಜ. ನಾನು ಚುನಾವಣೆಗೆ ಪ್ರವೇಶ
ಮಾತಾಡಿ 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 ಮಾತಾಡಿ
ನನಗೆ ಪ್ರವೇಶ ಸಿಕ್ತಂಥ ಸನ್ನಿವೇಶದಲ್ಲಿ ನನಗೆ ಚೌಡೇಂದ್ರ ವಿರುದ್ಧ ಐನೂರು ಚಿಲ್ಲರೆ ಓಟಲ್ಲಿ ಸೋತೆ. ಬಟ್ ಹೊಸ ಮುಖಕ್ಕೆ ಮತ್ತು ಜೊತೆಗೆ ಏನಪ್ಪ ಅಂದರೆ ಅವರು ಒಂದು ಅವರು ಒಂದು ಉದ್ಯಮಕ್ಕೆ ಅವರು ಉದ್ದ ನಮ್ಮ ನಾಗ ಮಂಡ್ಯ ತಾಲೂಕಿನ ನಾಗಮಂಗಲ ತಾಲೂಕಿನಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಜನಿಸಿ ಅವ್ರು ನಾಗಮಂಗಲ ತಾಲೂಕಿನಿಂದ ಜನಿಸಿ ಅವರು ಅವರು ತನ್ನ ವೈಯಕ್ತಿಕವಾದ ಬದುಕನ್ನು ಕಟ್ಕೊಳ್ಳಿಕ್ಕೆ ಬೆಂಗಳೂರಿಗೆ ಹೋದರು.
ಮಾತಾಡಿ.
ಅವರು ಬೇಕೋ ಬೇಡ ಅವ್ರ ದುಡಿಮೆಯ ಶ್ರಮದಿಂದ ಹಲವಾರು ಉದ್ದಿಮೆಯನ್ನು ತುಂಬ ಹೆಚ್ಚಿನ ರೀತಿ ಬೆಳೆಸಿ ಇವತ್ತು ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಒದಗಿಸ್ಕೊಟ್ಟಿದ್ದಾರೆ. ಹೊಸ ಮುಖ, ನಮ್ಮ ಜಿಲ್ಲೆಯವರು, ಭಾಳ ಸಜ್ಜನಿಕೆ ಅಂತಿರುವಂಥವ್ರು. ಈ ಇತಿಹಾಸಗಳು ಕಣ್ಮುಂದೆ ಇದೆಯಲ್ಲ, ಸಾಹುಕಾರ ಚೆನ್ನೈಯನ್ನು ಸೋಲಿಸಿರುವಂಥದ್ದು, ಎಚ್ ಕೆ ವೀರಣ್ಣಗೌಡರು ಸೋಲಿಸಿರುವಂಥದ್ದು, ಬೇಕೋ ಬೇಡ ನಮ್ಮ ಶಂಕರೇಗೌಡರು ಅವತ್ತು ವಿದ್ಯಾ ವಿದ್ಯಾಮಂತ್ರಿ ಆಗಿದ್ದ ಸನ್ನಿವೇಶ ಈ ನಾಡಿಗೆ ಒಂದು ಹಲವಾರು ಉತ್ತಮವಾದ ಕೊಡುಗೆಯನ್ನು ಕೊಟ್ಟರು. ಶಂಕರೇಗೌಡರನ್ನ ಸೋಲಿಸಲಿಲ್ವೇ? ಆಮೇಲೆ ಜೊತೆಗೆ ಏನಪ್ಪ ಅಂದರೆ ಕುಮಾರಣ್ಣವ್ರ ಬಗ್ಗೆ ನಮಗೂ ಅಪಾರವಾದ ಗೌರವ ಇದೆ. ಬಟ್ ಕುಮಾರಣ್ಣವರು ನಮ್ಮ ಜಿಲ್ಲೆಗೆ ಕಳೆದ ಬಾರಿ ಒಂದು ಫಲಿತಾಂಶವನ್ನು ಜನ ಕೊಟ್ಟಿದ್ರು, ಅದನ್ನು ತಿಳಿದು ಬರಬಾರ್ದಾಗಿತ್ತು. ಏನೋ ವೈಯಕ್ತಿಕವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರೆಲ್ಲ ಒಟ್ಟಿಗೆ ಇದ್ದಂಥವ್ರು, ಅವತ್ತು ಏನೋ ಯಾವ ಉದ್ದೇಶದಿಂದ ಇಲ್ಲಿ ಬಂದವರು ಅಂತ ಅರಿವಿಲ್ಲ, ಗೊತ್ತಿಲ್ಲ, ಬರಬಾರ್ದಾಗಿತ್ತು ಅಂತ ನನ್ನ ವೈಯಕ್ತಿಕವಾದ ಭಾವನೆ.
ಸರ್, ಇದು ನಿನ್ನೆ ಒಂದು ತುಮಕೂರಿನಲ್ಲಿ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಗ್ಯಾರಂಟಿ ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ತಾಯಂದಿರು ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ಹೇಳಿಕೆಯನ್ನ ಕೊಡ್ತಾರೆ ಕುಮಾರಸ್ವಾಮಿ ಅವರು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ಸರ್, ಕುಮಾರಣ್ಣವರು ಅದು ಹೇಳಿರುವಂಥದ್ದು ಭಾಳ ದೊಡ್ಡ ತಪ್ಪು. ಜೊತೆಗೆ ಅವರು ಹುಟ್ಟಿನ ದಿನಗಳಲ್ಲಿ ಅಷ್ಟೊತ್ತು ಕಾಲ ದೇವೇಗೌಡರು ಶಾಸಕರಾಗಿ ಇದ್ರು ಅಂತ ಕಾಣುತ್ತೆ. ಬಹುಶಃ ಅವ್ರು ಶಾಸಕರ ಮಕ್ಕಳಾಗಿ ಜನ ಜನ ಮಾಡಿದಂಥವ್ರು. ಅವರಿಗೆ ಜನಸಾಮಾನ್ಯರ ಕಷ್ಟ ಸುಖಗಳ ಅರಿವಿಲ್ಲ ಅಂತ ಕಾಣುತ್ತೆ. ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡಿ ಒಂದು ಸಂಸಾರವನ್ನು ನಿರ್ವಹಣೆ ಮಾಡ್ತಾರಲ್ಲ, ಅದಕ್ಕೆ ಅದು ಆ ಫಲಾನುಭವಿಗಳು ಭಾಳ ಕೆಲ ಸಮಾಜದ ಕೊನೆಯ ಜನದಲ್ಲಿ ಕೊನೆಯ ನಿಟ್ಟಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ಕೂಲಿ ಮಾಡ್ಕೊಂಡು ಜೀವನ ನಿರ್ವಹಣೆ ಮಾಡ್ತಾರಲ್ಲ, ಅವರಿಗೆ ಅರಿವಿದೆ. ಅದರಿಂದ ನಮ್ಗೆ ಎಷ್ಟು ಸದುಪಯೋಗ ಆಗ್ತಾ ಇದೆ ಅಂತ. ಅದರಿಂದ ಅರಿವು ಅರಿವು ಇಲ್ಲ ಅಂತ ನಾನು ಅನ್ಕೊಳ್ತೀನಿ. ಅವರು ಆ ಮಾತು ಆಡಬಾರ್ದಾಗಿತ್ತು.
ಒಟ್ಟಾರೆ ಈ ಸ್ಟಾರ್ ಚಂದ್ರು ಅವರ ಗೆಲುವಿನ ವಿಶ್ವಾಸದ ಬಗ್ಗೆ ಮಾತಾಡೋದಾದ್ರೆ ಉತ್ತಮ ರೆಸ್ಪಾನ್ಸ್ ಸಿಗ್ತಿದೆ, ಎಷ್ಟು ಅಂತರದಲ್ಲಿ ಗೆಲ್ಬಹುದು, ಗೆಲ್ತಾರ ಅಂತ ಅನ್ಸುತ್ತೆ
ಸರ್? ನೂರಕ್ಕೆ ನೂರು ಕನಿಷ್ಠ ಒಂದು ಲಕ್ಷದಿಂದ ಚುನಾವಣೆ ಗೆಲ್ತಾರೆ ಸರ್.
ಸೊ ಇದಿಷ್ಟು ಏನು ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್ ಬಿ ರಾಮು ಅವರ ಮಾತು. ಯಾಕೆಂತ ಹೇಳಿದ್ರೆ ಗ್ಯಾರಂಟಿ ಯೋಜನೆಗಳು ನಿಜವಾಗ್ಲೂ ಕೂಡ ಈಗಾಗಲೇ ಬಡ ಜನರ ಒಂದು ಬದುಕನ್ನು ಕಟ್ಕೊಡುವಂಥ ನಿಟ್ಟಿನಲ್ಲೂ ಕೂಡ ಕೆಲಸವನ್ನು ಮಾಡ್ತಿದೆ. ಹೀಗಾಗಿ ಈ ಬಾರಿ ಚುನಾವಣೆಯಲ್ಲಿ ನೂರಕ್ಕೆ ನೂರು ಸ್ಟಾರ್ ಚಂದ್ರು ಅವರು ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸದ ಮಾತುಗಳನ್ನ ಹಾಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೇದ್ ಜೊತೆ Shashikumar Doddaiah, T V five Kannada, Mandya.